ದಲಿತ ಮತ್ತು ಹಿಂದುಳಿದ ರೈತರ ಹಿತ ರಕ್ಷಣಾ ವೇದಿಕೆಯಿಂದ ಇಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಗ್ರೇಟರ್ ಅಭಿವೃದ್ಧಿ ಪ್ರಾಧಿಕಾರ ವತಿಯಿಂದ ಹೊರಡಿಸಿರುವ ಭೂ ಸ್ವಾಧೀನ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಸುದ್ದಿಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರು ಮಾತನಾಡಿ, ಬೈರಮಂಗಲ ಮತ್ತು ಕಂಚುಗಾರನಹಳ್ಳಿ ಈ ಎರಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ದಲಿತ ಸಮುದಾಯದವರೇ ಅತಿ ಸಣ್ಣ ರೈತರಾಗಿದ್ದಾರೆ. ಕಷ್ಟದ ಸಂದರ್ಭದಲ್ಲಿ ರಿಯಲ್ ಎಸ್ಟೇಟ್ ದಲ್ಲಾಳಿಗಳು ನಿಮ್ಮ ಎಸ್ಸಿ ಜಮೀನುಗಳನ್ನು ಯಾರೂ ಖರೀದಿಸುವುದಿಲ್ಲ ಎಂದು ಹೇಳಿ ಕಡಿಮೆ ಬೆಲೆಗೆ ಕೇಳುತ್ತಾರೆ. ಆದರೆ ಸರ್ಕಾರವು ಭೂ ಸ್ವಾಧೀನ ಪ್ರಕ್ರಿಯೆ ಮಾಡಿದಾಗ ಸಣ್ಣ ರೈತರ ಜಮೀನಿಗೂ ಪ್ರತಿ ಎಕರೆಗೆ 2 ಕೋಟಿಗೂ ಹೆಚ್ಚು ಬೆಲೆಯಾಗುತ್ತದೆ. ಭೂ ಸ್ವಾಧೀನ ಪ್ರಕ್ರಿಯೆಯಿಂದ ಸಣ್ಣ ರೈತರಿಗೆ ಅನುಕೂಲವಾಗುತ್ತದೆ. ಎಲ್ಲರಿಗೂ ಸಮಾನವಾಗಿ ಬೆಲೆ ನಿಗದಿ ಮಾಡಿ ಎಂದು ನಾವು ಸರ್ಕಾರವನ್ನು ಆಗ್ರಹಿಸುತ್ತೇವೆ. ಕಾರ್ಖಾನೆಗಳು ಸ್ಥಾಪನೆಯಾದರೆ ಕುಟುಂಬದ ಮಕ್ಕಳಿಗೆ ಉದ್ಯೋಗಾವಕಾಶ ಮಾಡಿಕೊಡಬೇಕೆಂದು ಕೋರಿಕೊಳ್ಳುತ್ತೇವೆ. ಸರ್ಕಾರಿ ಭೂಮಿ ಕಬಳಿಕೆ ಎಂಬ ಆರೋಪ ಸರಿಯಿಲ್ಲ. ಭೂ ಸ್ವಾಧೀನವಾದರೆ ಅದರಿಂದ ಬರುವ ಹಣ ಡಿಕೆಶಿ ಮನೆಗೋ ಅಥವಾ ಬಾಲಕೃಷ್ಣ ಗಾಣಕಲ್ ನಟರಾಜ್ ಮನೆಗೋ ಹೋಗುವುದಿಲ್ಲ. ಎಲ್ಲವೂ ಸರ್ಕಾರಕ್ಕೆ ಹೋಗಲಿದ್ದು ಅಭಿವೃದ್ಧಿ ಕಾರ್ಯಕ್ಕೆ ಬಳಕೆ ಮಾಡುತ್ತಾರೆ ಎಂದರು.
ಕೊಡಬೇಕು ರೈತರಿಗೆ. ಸಣ್ಣ ರೈತರು ಯಾರು ಇಲ್ಲಿ ಸುಮಾರು 60% ದಲಿತರು ಈ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವ್ರಿಗೆ ದಲ್ಲಾಳಿಗಳಿಂದ ನಿಮಗೆ ಅಕ್ವೈರ್ ಆಗಲ್ಲ, ಅದು ಸುಳ್ಳು ಮಾಹಿತಿ ಕೊಟ್ಟು ಕೆಲವರು ಆಗಲೇ ಮೊನ್ನೆ ತಾನೇ ತಮ್ಮ ಮುಂದೆ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಅವ್ರಿಗೆ ನಾವು ತಿಳ್ಪಡಿಸ್ತೀವಿ. ನಿಜವಾದ ದಲಿತ ಬಂಧುಗಳಾಗಿದ್ರೆ, ಉದಾಹರಣೆಗೆ ನಮ್ಮ ಪ್ರಕಾಶ್ TP ಸದಸ್ಯರಾಗಿದ್ದರು, ಆ ಪ್ರದೇಶದಲ್ಲೇ ಮತ ಪಡೆದು ಗೆದ್ದಂಥ ವ್ಯಕ್ತಿ, ಅಂಥವರೇ ಹೋಗಿ ಈ ರಿಯಲ್ ಎಸ್ಟೇಟ್ ದಂಧೆ ಹಿಡಿದು ಇದನ್ನು ನಿಲ್ಲಿಸಬೇಕು ಅಂತ ಒಂದು ಕಡೆ ಹೇಳ್ತಾರೆ, ಒಂದು ಕಡೆ ಹೆಚ್ಚಿಗೆ ಹಣ ಕೊಡಲಿ ಅಂತ ಇನ್ನೊಂದು ಕಡೆ ಹೇಳ್ತಾರೆ ಹಿಂಭಾಗದಿಂದ. ಅದನ್ನು ದಯಮಾಡಿ ಇಂಥ ನಿಜವಾಗ್ಲೂ ದಲಿತರಿಗೆ ನೀವು ಬೆಂಬಲ ನೀಡೋದಾದರೆ ನೀವು ದಯಮಾಡಿ ಇಂಥ ಗೊತ್ತಿಲ್ಲದೇ ಎದುರಿಸಿ ರೈತರಿಗೆ ಅಗ್ರಿಮೆಂಟ್ ಹಾಕೊಳ್ಳೋದು ಅಂತ ಇಂಥದ್ದು ಮಾಡಬಾರ್ದು ಅಂತ ಈ ಮೂಲಕ ಅವ್ರಿಗೆ ತಿಳಿಪಡಿಸ್ತೀವಿ. ಜೊತೆಗೆ ಪ್ರಾಧಿಕಾರಕ್ಕೆ ನಾವು ಒಂದು ವಿಶೇಷ ನಮ್ಮ ಏನು ಹಕ್ಕುರ ಇರ್ತದಲ್ಲ ಆ ಪ್ರದೇಶದಲ್ಲಿ ನಮಗೆ ಅಂಬೇಡ್ಕರ್ ಒಂದು ಪಾರ್ಕ್ ಅಂತ ಮಾಡಬೇಕು, ಒಂದು ಸ್ಟ್ಯಾಚ್ಯೂ ನಿಲ್ಲಿಸಬೇಕು. ಆ ಪಾರ್ಕಲ್ಲಿ ಎಲ್ಲ ಸಾರ್ವಜನಿಕರು ವಾಕಿಂಗ್ ಮಾಡೋಕ್ಕೆ ಇದಕ್ಕೆ ಅನುಕೂಲ ಆಗಬೇಕು. ಆ ಪ್ರದೇಶದಲ್ಲಿ ದಯಮಾಡಿ ನಮಗೆ ಅಂಬೇಡ್ಕರ್ ಪಾರ್ಕ್ ಅಂತ ಒಂದು ನಿರ್ಮಾಣ ಮಾಡಬೇಕು. ಜೊತೆಗೆ ಈ ಏನೋ ದಲಿತರಿಗೆ ನಮ್ಮ 5 ಗುಂಟೆ 10 ಗುಂಟೆ ಇರೋರು ಅವ್ರ ಖಾತೆ ಮಾಡಿಸ್ಕೊಳಕ್ಕೂ ಆಗಲ್ಲ, ಪೋಡಿ ಮಾಡಿಸ್ಕೊಳಕ್ಕಾಗಲ್ಲ. ಜೊತೆಗೆ ಕೆಲವ್ರಿಗೆ ಹಕ್ಕುಪತ್ರನ ಇನ್ನೂ ಕೊಟ್ಟಿಲ್ಲ, ಹಣ ಕಟ್ಟಿದ್ದಾರೆ. ಅಂಥವ್ರಿಗೆಲ್ಲ ನೀವೇ ನಿಂತು ಮಾಡ್ಕೋಬೇಕು, ಯಾವುದೇ ದಳ್ಳಾಳಿ ಮೂಲಕ ಮಾಡಬಾರ್ದು ಅಂತ ಈ ಮೂಲಕ ನಾನು ಒತ್ತಾಯ ಮಾಡ್ತೇನೆ. ರೀತಿ ಅರ್ಜಿ ಹಾಕೊಂಡಿದ್ದಾರೆ ಕೆಲವರು, ಎಲ್ಲರೂ ಪೊಸಿಷನ್ ಅವರೇ. ಅದು ಚುನಾವಣೆ ಬಂದ ದಿವಸದಿಂದ ಅವಾಗ ಮಧ್ಯೆ ನಿಂತೋಗಿ ಹಣ ಕಟ್ಸ್ಕೊಂಡಿಲ್ಲ. ಆದರೆ ದಯವಿಟ್ಟು ಇವಾಗ ಪ್ರಾಧಿಕಾರವೇ ಅದೆಲ್ಲ ವಹಿಸ್ಕೊಂಡು ಮಾಡ್ಬೇಕಂತ ಈ ಮೂಲಕ ಒತ್ತಾಯ ಮಾಡ್ತೇವೆ.
2018ರಲ್ಲಿ ಮತ್ತೆ ಕುಮಾರಣ್ಣ ಮುಖ್ಯಮಂತ್ರಿ ಆದಾಗ ಈಗ ಮಾಧ್ಯಮದ ಮುಂದೆ ಹೇಳ್ತಿರುವ ನಮ್ಮ ಸ್ನೇಹಿತರು ಅಂದಿನ ದಿನ ಇದರ ಬಗ್ಗೆ ಯಾಕೆ ಹೋರಾಟ ಮಾಡಲಿಲ್ಲ?
ಅಂದಿನ ಶಾಸಕರು ಎ ಮಂಜು ಅವರು ಆಗಿದ್ದರು. ಅಂದಿನ ದಿನ ಮಾನ್ಯ ಉಸ್ತುವಾರಿ ಸಚಿವರಾದ ಅಶ್ವಥ್ ನಾರಾಯಣ ಅವರ ಜೊತೆಗೂಡಿ KADBಗೆ 916 ಎಕರೆಗಳನ್ನು ಏಕವ್ಯಕ್ತಿಗೆ ಅನುಕೂಲ ಮಾಡಲು ಭೂಸ್ವಾಧೀನ ಪ್ರಕ್ರಿಯೆ ಮಾಡಿದ್ದಾರೆ. ಅಂದಿನ ಬಗ್ಗೆ ರೈತರ ಬಗ್ಗೆ ಕಾಳಜಿ.
ದಲಿತ ಮುಖಂಡರಾದ ಜಯಚಂದ್ರ ಅವರ ಸುದ್ದಿಗೋಷ್ಠಿಗೆ ತೀವ್ರ ವಿರೋಧ ವ್ಯಕ್ತಪಡಿಸಿ ಮಾಗಡಿ ಮಾಜಿ ಶಾಸಕರಾದ ಎ ಮಂಜು ಮಾತನಾಡಿ ಹೀಗೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಜಯಚಂದ್ರರವರು ಮೊದಲು ಸಣ್ಣ ರೈತರ ಜಮೀನುಗಳಿಗೆ ಖಾತೆ ಮಾಡಿಸಲಿ, ಹಕ್ಕುಪತ್ರ ಕೊಡಿಸಲಿ, ದಲಿತರ ಮನೆಗಳಿಗೆ ಹಕ್ಕುಪತ್ರ ಕೊಡಿಸಲಿ, ಸ್ಥಳೀಯ ಶಾಸಕರನ್ನು ಕರೆತಂದು ಸಭೆ ನಡೆಸಲಿ. ಮೊದಲು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧಿಕಾರಿಗಳನ್ನು ಹಾಗೂ ನಾಯಕರನ್ನು ಕರೆತಂದು ಸಭೆ ನಡೆಸಲಿ ಎಂದರು. ಸರ್ಕಾರ ಭೂ ಪ್ರಕ್ರಿಯೆ ಬಗ್ಗೆ ಏನೇ ಮಾತನಾಡಿದರೂ ಅದರ ಬಗ್ಗೆ ತೀವ್ರ ಹೋರಾಟ ಇದೆ. ಇದಕ್ಕೆ ಅಂತ್ಯ ಕೊಡುವುದಕ್ಕಾಗಿ ಕಾನೂನಾತ್ಮಕವಾಗಿ ಹೋರಾಟ ಮಾಡುತ್ತೇವೆ ಎಂದರು. ರೈತರ ಪರವಾಗಿ ರೈತರ ಧ್ವನಿಯಾಗಿ ನಾವು ಕೆಲಸ ಮಾಡುತ್ತೇವೆ ಎಂದು ತಿಳಿಸಿದರು.
ನಾನು ಸನ್ಮಾನ್ಯ ಜಯಚಂದ್ರ ಅವರ ಪತ್ರಿಕಾಗೋಷ್ಠಿ ನೋಡಿದೆ. ಸನ್ಮಾನ್ಯ ಜಯಚಂದ್ರ ಅವ್ರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ನೀವು ದಲಿತರಿಗೆ ನ್ಯಾಯ ಕೊಡ್ಬೇಕಾದ್ರೆ ಫಸ್ಟ್ ದಲಿತರಿಗೆ ಉಳುಮೆ ಚೀಟಿ ಕೊಡಿಸಿ, ಹಕ್ಕುಪತ್ರ ಕೊಡಿಸಿ, ದಲಿತರಿಗೆ ಖಾತೆ ಮಾಡಿಸ್ಕೊಡಿ, ದಲಿತರು ಮನೆಗಳಿಗೆ 94Cನಲ್ಲಿ ಅವ್ರಿಗೆ ಹಕ್ಕುಪತ್ರ ಕೊಡಿಸಿ, ಅಲ್ಲಿ ಸ್ಥಳೀಯವಾಗಿರ್ತಕ್ಕಂಥ MLA ಅವ್ರನ್ನ ಕರ್ಕೊಬಂದು ಸಭೆ ಮಾಡಿಸಿ, ಸನ್ಮಾನ್ಯ DK Shivakumar ಅವರು ಉಪಮುಖ್ಯಮಂತ್ರಿಗಳನ್ನ ಸಂಬಂಧಪಟ್ಟಂತ ಇಲಾಖೆ ಮಂತ್ರಿಗಳನ್ನ ಕರ್ಕೊಬಂದು ಸಭೆ ಮಾಡಿಸಿ, ಶಾಸಕರು ಬಂದು ಸಭೆ ಮಾಡಲಿ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧ್ಯಕ್ಷರು ಬಂದು ಸಭೆ ಮಾಡಲಿ. ರೈತರ ಹತ್ರ ಎಲ್ಲೋ ನಾಲ್ಕು ಗೋಡೆ ಮಧ್ಯದಲ್ಲಿ ಮರೆಯಲ್ಲಿ ಕುತ್ಕೊಂಡು ಪ್ರೆಸ್ ಮೀಟ್ ಮಾಡೋದಲ್ಲ. ಇವ್ರಿಗೇನಾದ್ರೂ ತಾಕತ್ತಿದ್ರೆ ಸ್ಥಳೀಯವಾಗಿ ಹೋಗಿ ಅಲ್ಲೇ ಈ ನಾಯಕರುಗಳು ಕರ್ಕೊಬಂದು ಪತ್ರಿಕಾಗೋಷ್ಠಿ ಮಾಡಿ ಸಭೆ ಮಾಡಿ, ಫಸ್ಟ್ ಆ ಕೆಲಸ ಮಾಡಲಿ. ಅವ್ರೇನೇ ಮಾಡ್ಕೊಳ್ಳಿ, ಇದ್ರ ವಿರುದ್ಧ ಹೋರಾಟ ಇದೆ. ನಾವು ಇದಕ್ಕೆ ಒಂದು ಅಂತ್ಯವನ್ನ ಕೊಡ್ಲಿಕ್ಕೆ ನಾವೆಲ್ಲ ಏನೇನು ಕಾನೂನಾತ್ಮಕವಾಗಿ ರೆಡಿ ಮಾಡ್ಕೊಳ್ಬೇಕು ಎಲ್ಲ ಮಾಡ್ಕೊಂಡಿದ್ದೀವಿ. ಇದ್ರ ಹೋರಾಟ ನಮ್ಮ ಕೈಯಲ್ಲಿದೆ, ಮಾಡ್ತೀವಿ. ಇದಕ್ಕೆ ನಮ್ಮ ರೈತರ ಪರವಾಗಿ ರೈತರಿಗೆ ಧ್ವನಿಯಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಕುಮಾರಣ್ಣವ್ರ ಆರೋಗ್ಯ ಸರಿ ಹೋದ್ಮೇಲೆ ಕರ್ಕೊಂಬಂದು ಅವ್ರ ಆ ಪ್ರೊಟೆಸ್ಟ್ ಅಲ್ಲಿ ಅವ್ರನ್ನ ಭಾಗಿಯಾಗಿ ಮಾಡ್ಲಿಕ್ಕೆ ಎಲ್ಲಾ ಸಿದ್ಧತೆಗಳು ನಡೆದಿದೆ, ಮಾಡಿಸ್ತೀವಿ.